ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಐವತ್ನಾಲ್ಕನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಭಕ್ತನ ಜ್ಞಾನಿ ಸ್ಥಳದ ವಚನಗಳನ್ನು ಕುರಿತು ಚಿಂತನೆ ಮಾಡ್ತಾ ಹಿಂದಿನ ಸಂಚಿಕೆಯಲ್ಲಿ ಇನ್ನೂರ ನಲವತ್ತೈದನೇ ವಚನದ ತನಕ ಚಿಂತನೆಯನ್ನ ಮಾಡ್ತಾ ಇದ್ವಿ. ಈ ಎಲ್ಲಾ ವಚನಗಳಲ್ಲಿ ಆ ಭಕ್ತ ಒಬ್ಬ ಸಾಧಕ ಜೀವಿ ನಡೆದುಕೊಳ್ಳ ಸಮಾಜದ ಒಟ್ಟಿಗೆ ನಡೆದುಕೊಳ್ಳಬೇಕಾದ ಒಂದು ರೀತಿ ನೀತಿಗಳನ್ನ ಹೇಳ್ಕೊಡ್ತಾ ಇದ್ದಾರೆ. ಯಾವ ರೀತಿ ನಾವು ಸದಾಚಾರವನ್ನ ಅಳವಡಿಸಿಕೊಳ್ಬೇಕು, ಭೃತ್ಯಾಚಾರ ವಿನಯವಂತಿಕೆಯನ್ನ ನಮ್ಮ ನಡೆನುಡಿಯಲ್ಲಿ ಅಳವಡಿಸಿಕೊಳ್ಳಬೇಕು ಅನ್ನೋ ವಿಚಾರವನ್ನ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡ್ತಾ ಇವತ್ತು ನಾಲ್ಕು ವಚನಗಳು ಮಾತ್ರ ಉಳಿದಿವೆ. ಭಕ್ತನ ಜ್ಞಾನಿ ಸ್ಥಳದ ವಚನಗಳು ಇನ್ನೂರ ನಲವತ್ತ ಆರರಿಂದ ಇನ್ನೂರ ನಲವತ್ತ ಒಂಬತ್ತನೇ ವಚನದ ತನಕ ಈ ವಚನಗಳನ್ನ ಚಿಂತನೆ ಮಾಡುವ ಒಂದು ಪ್ರಯತ್ನವನ್ನ ಮಾಡೋಣ. ಈಗ ಮೊದಲಿಗೆ ಇನ್ ಇನ್ನೂರ ನಲವತ್ತಾರು. ಭಕ್ತ ಭಕ್ತನ ಮನೆಗೆ ಬಂದಡೆ ಭೃತ್ಯಾಚಾರವ ಮಾಡಬೇಕು, ಕರ್ತನಾಗಿ ಕಾಲ ತೊಳೆಯಿಸಿಕೊಂಡಡೆ ಹಿಂದೆ ಮಾಡಿದ ಭಕ್ತಿಗೆ ಹಾನಿ. ಲಕ್ಕಗಾವುದ ಹೋಗಿ ದಾರಿಯ ಹೋಗಿ ಭಕ್ತನು ಭಕ್ತನ ಕಾಂಬುವುದು ಸದಾಚಾರ, ಅಲ್ಲಿ ಕೂಡಿ ದಾಸೋಹವ ಮಾಡಿದಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಯ್ಯ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ? ಭೃತ್ಯಾಚಾರವನ್ನ ಹೇಳ್ತಾ ಇದ್ದಾರೆ. ಭಕ್ತ ಭಕ್ತನ ಮನೆಗೆ ಬಂದಡೆ ಭೃತ್ಯಾಚಾರವ ಮಾಡಬೇಕು. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಮನೆಗೆ ಹೋಗ್ತಾನೆ, ಯಾರು ಯಾರ ಮನೆಗಾದ್ರೂ ಹೋಗ್ಲಿ, ಬಂದಾಗ ಏನ್ ಮಾಡ್ಬೇಕು? ಭೃತ್ಯಾಚಾರವ ಮಾಡಬೇಕು. ಭೃತ್ಯಾಚಾರ ಅಂದ್ರೆ ವಿನಯವಂತಿಕೆಯಿಂದ ನಡೆದುಕೊಳ್ಬೇಕು. ಬಂದಂತ ವ್ಯಕ್ತಿನೂ ವಿನಯವಂತಿಕೆಯಿಂದ ನಡ್ಕೊಳ್ಬೇಕು. ಅಲ್ಲಿ ಇದ್ದಂತ ಆ ಯಾರು ಆ ಮನೆಯಲ್ಲಿ ಓನರ್ ಇರ್ತಾರೆ ಆ ಅವರು ಕೂಡ ವಿನಯವಂತಿಕೆಯಿಂದ ಅವರನ್ನು ಬಂದಂತ ವ್ಯಕ್ತಿಯನ್ನ ಸ್ವಾಗತ ಮಾಡಿ ಕರಿಬೇಕು ಒಳಗಡೆ. ಹಾಗೆ ಭೃತ್ಯಾಚಾರವ ಮಾಡಬೇಕು. ಕರ್ತನಾಗಿ ಕಾಲ ತೊಳೆಯಿಸಿಕೊಂಡಡೆ, ಒಬ್ಬ ವ್ಯಕ್ತಿ ಕರ್ತನಾಗಿ ಕಾಲ, ನಾನೇ ಇದು, ನಾನು ಜಂಗಮ, ನಾನು ಸಾಧನೆಯನ್ನ ಮಾಡಿದ್ದೀನಿ ಅಂತ ಕಾಲ ತೊಳೆಸಿಕೊಂಡಡೆ ಹಿಂದೆ ಮಾಡಿದ ಭಕ್ತಿಗೆ ಹಾನಿ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನ ಭೇಟಿ ಮಾಡಿದಾಗ ಯಾವ ರೀತಿ ಇರಬೇಕು ಅನ್ನುವುದು. ಕರ್ತನಾಗಿ ಕಾಲ ತೊಳೆಯಿಸಿಕೊಂಡಡೆ, ಕಾಲು ತೊಳೆಸ್ಕೊಂಡು ನೀರು ಹಾಕಿಸ್ಕೊಂಡು ನಮಸ್ಕಾರ ಮಾಡಿಸ್ಕೊಳ್ಳೋದು ಯಾವ ರೀತಿ ಇದು ಅಂತ ಗುರು ಬಸವಣ್ಣನವರ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದು ಹಿಂದೆ ಮಾಡಿದ ಭಕ್ತಿಗೆ ಹಾನಿ. ನೀನು ಹಿಂದೆ ಎಲ್ಲ ಮಾಡಿದಂತ ಎಲ್ಲ ಸದಾಚಾರ, ಸದ್ಭಕ್ತಿ, ಅವೇನೇನೋ ಕ್ರಿಯೆಗಳು, ನಮ್ಮ ಎಲ್ಲ ಒಂದು ವಿಚಾರಗಳು ಏನಿತ್ತು, ನಮ್ಮ ಒಳ್ಳೆಯ ಮನುಷ್ಯಪ್ಪ ಇವನು ಅಂತ ಹೇಳಿಸ್ಕೊಂಡಿರ್ತಾನಲ್ಲ, ಆ ಎಲ್ಲದಕ್ಕೂ ಹಾನಿ ಉಂಟು ಮಾಡ್ತಾ ಇದೆ. ನೀನು ಅದು ಅಹಂಕಾರವನ್ನು ತೋರಿಸ್ತಾ ಇದೆ. ಕಾಲನ್ನ ತೊಳೆಸ್ಕೊಳ್ಳೋದು ಅನ್ನೋದನ್ನ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ. ಯಾವ ರೀತಿ ನಡ್ಕೋಬೇಕು ಅಂತ ಹೇಳ್ತಾರೆ. ಇನ್ನೊಂದು ವಿಚಾರ, ಲಕ್ಷಗಾವುದ ಲಕ್ಕಗಾವುದ ದಾರಿಯ ಹೋಗಿ ಭಕ್ತನು ಭಕ್ತನ ಕಾಬುದು ಸದಾಚಾರ. ಒಬ್ಬ ವ್ಯಕ್ತಿ ಭಕ್ತ ಎಷ್ಟೇ ದೂರದಲ್ಲಿರ್ಲಿ, ಅವನನ್ನ ಹೋಗಿ ಕಾಣುವುದು, ಅವನ ಜೊತೆ ಸೌಜನ್ಯದಿಂದ ಮಾತನಾಡುವುದು, ಇದು ಸದಾಚಾರ ಅಂತ ಹೇಳ್ತಾರೆ. ಸದಾಚಾರಕ್ಕೆ ಒಂದು ಹೊಸ ವ್ಯಾಖ್ಯಾನವನ್ನು ಕೊಟ್ಟರು, ಹುಡುಕಿಕೊಂಡು ಹೋಗಿ ಮಾತನಾಡುವುದು.
ಭಕ್ತ ಭಕ್ತನ ಲಕ್ಕಗಾವುದ, ಎಷ್ಟೇ ದೂರದಲ್ಲಿದ್ರು ಕೂಡ ಅಂತ ಹೋಗಿ ಅವನ ಯೋಗಕ್ಷೇಮವನ್ನು ವಿಚಾರಿಸ್ಕೊಳ್ಳೋದು, ಆ ರೀತಿಯಾಗಿ ಭೃತ್ಯಾಚಾರದಿಂದ ನಡೆದುಕೊಳ್ಳೋದು ನಮಗೆ ಅತ್ಯಂತ ಅವಶ್ಯಕ. ಅಲ್ಲಿ ಕೂಡಿ ದಾಸೋಹವ ಮಾಡಿದರೆ ಮಾಡಿದರೆ ಅಂದ್ರೆ ಸಹಭೋಜನ, ಸಹಪಂಕ್ತಿ, ಯಾವುದೇ ಭೇದವನ್ನ ಮಾಡದೇ ಇರೋದು, ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಈ ರೀತಿಯಾಗಿ ಇರಬೇಕು ನಮ್ಮ ನಡೆನುಡಿಗಳು ಅಂತ ಹೇಳ್ತಾ ಇದ್ದಾರೆ. ಇನ್ನೂರ ನಲವತ್ತೇಳನೇ ವಚನ. ದಯವಿಲ್ಲದ ಧರ್ಮವ ದಯವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಗಯ್ಯನಂತಲ್ಲದಲ್ಲ. ಇಲ್ಲಿ ತನಕ ಸದಾಚಾರ ಭೃತ್ಯಾಚಾರಗಳನ್ನ ಹೇಳಿದಂತ ಬಸವಣ್ಣನವರು ಈಗ ದಯೆಯ ವಿಚಾರಕ್ಕೆ ಬರ್ತಾ ಇದ್ದಾರೆ. ಹೇಗಿರ್ಬೇಕು ಒಬ್ಬ ವ್ಯಕ್ತಿ ಅಂತ. ಧರ್ಮ ಅಂತಂದ್ರೆ ಏನು, ಯಾವ ರೀತಿ ನಡೆದುಕೊಳ್ಳುವುದು ಧರ್ಮ ಅನ್ನುವುದು ವಿಚಾರವನ್ನು ಹೇಳ್ತಾರೆ. ದಯವಿಲ್ಲದ ಧರ್ಮವು ಅದ್ಯಾವುದಯ್ಯ. ಧರ್ಮ ಅಂದಮೇಲೆ ಧರ್ಮ ಅಂದ್ರೇನೆ ದಯೆ ತೋರ್ಸೋದು ಅಂತ. ಅದಕ್ಕೊಂದು ಹೆಸರಿಲ್ಲ, ಯಾವುದೇ ಹೆಸರಿಲ್ಲ. ಲಿಂಗಾಯತ, ಇಸ್ಲಾಂ, ಬೌದ್ಧ, ಕ್ರಿಶ್ಚಿಯನ್, ಹಿಂದೂ, ಯಾವುದೇ ಹೆಸರಿಲ್ಲ ಯಾವುದಕ್ಕೆ ದಯೆ ಅನ್ನೋದಕ್ಕೆ. ದಯೆ ಅಷ್ಟೇ ಅದು. ಯಾವುದೇ ಧರ್ಮ ಇರಲಿ ಅಲ್ಲಿ ದಯೆ ತೋರುವುದೇ ಧರ್ಮ. ಧರ್ಮದ ಉಳಿವಿಗೋಸ್ಕರ ಹಿಂಸೆ ಮಾಡುವುದು ಧರ್ಮವಲ್ಲ. ಧರ್ಮವನ್ನು ಉಳಿಸ್ಕೊಳ್ತೀನಿ, ಅದಕ್ಕೋಸ್ಕರ ನಾನು ಹಿಂಸೆ ಮಾಡ್ತೀನಿ ಅಂದ್ರೆ ಅದು ಧರ್ಮ ಅಲ್ಲ. ದಯೆ ತೋರುವುದೇ ಧರ್ಮ, ಅದಕ್ಕೆ ಯಾವುದೇ ಹೆಸರಿರೋದಿಲ್ಲ. ಅದನ್ನು ಹೇಳ್ತಾ ಇದ್ದಾರೆ. ದಯವಿಲ್ಲದ ಧರ್ಮ ಅದ್ಯಾವುದಯ್ಯ. ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಯಾವುದೇ ಪ್ರಾಣಿ ಇರಲಿ ಸಮಾಜದಲ್ಲಿ, ಜಗತ್ತಿನಲ್ಲಿ, ಸೃಷ್ಟಿಯಲ್ಲಿ ಎಲ್ಲ ಪ್ರಾಣಿಗಳಲ್ಲಿ ದಯವನ್ನ ತೋರಬೇಕು. ದಯವೇ ಧರ್ಮದ ಮೂಲವಯ್ಯ. ಮೂಲ ಧರ್ಮದ ಮೂಲ ತಿರುಳು ಅಂದ್ರೆ ದಯೆ. ದಯೆ ಅಂತಂದ್ರೆ ಎಲ್ಲ ರೀತಿಯ ಹಿಂಸೆಯಿಂದ ಮುಕ್ತಿ. ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಭಾವನಾತ್ಮಕ ಹಿಂಸೆ, ಎಲ್ಲ ರೀತಿಯ ಹಿಂಸೆಗಳಿಂದ ಮುಕ್ತಿ, ಮುಕ್ತನಾಗಿರುವುದು, ಶೋಷಣೆಗಳಿಂದ ಮುಕ್ತನಾಗಿರುವುದು, ಶೋಷಣೆ ಮಾಡದೇ ಇರುವುದು, ಇವೆಲ್ಲವೂ ಕೂಡ ದಯೆಯ ಪರಿವ್ಯಾಪ್ತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ದಯೆಯೇ ಧರ್ಮದ ಮೂಲವಯ್ಯ. ಧರ್ಮಕ್ಕೆ ಮೂಲ ಯಾವುದು ಅಂದ್ರೆ ಸಿದ್ಧ ಸಿದ್ಧಾಂತ, ಬೇರೆ ಯಾವುದೂ ಸಿದ್ಧಾಂತ ಅಲ್ಲ. ಧರ್ಮದ ಸಿದ್ಧಾಂತ ಯಾವುದೋ ಅದು ದಯೆ. ಆ ದಯೆ ಇಲ್ಲದೆ ಇಲ್ಲದೆ ಇರುವಂತ ಯಾವುದೂ ಕೂಡ ಧರ್ಮವೇ ಅಲ್ಲ, ಅದು ಅಧರ್ಮ ಅನ್ನುವುದು ಗುರು ಬಸವಣ್ಣನವರೊಂದು ಸ್ಪಷ್ಟ ಸಂದೇಶ. ಕೂಡಲ ಸಂಗಯ್ಯ ಅಂತಲ್ಲದಲ್ಲ ನಯ್ಯ. ಹೀಗಿಲ್ಲದೆ ಇದ್ದರೆ ದೇವರಿಗೂ ನಿನಗೂ ಬಹಳ ದೂರ, ದೇವರಿಗೂ ಧರ್ಮಕ್ಕೂ ಬಹಳ ದೂರ. ಯಾವ ಧರ್ಮ ದೇವರ ಹೆಸರನ್ನ ಇಟ್ಟುಕೊಂಡು ದೇವರಿಗೋಸ್ಕರ ನಾನು ಹಿಂಸೆಯನ್ನ ಮಾಡ್ತೀನಿ ಅಂತ ಹೇಳುತ್ತೋ ಅದು ಯಾವುದೂ ಧರ್ಮ ಅಲ್ಲ ಅನ್ನುವುದು ಒಂದು ಸ್ಪಷ್ಟ ಸಂದೇಶ.
ಎರಡ್ನೂರ ನಲವತ್ತೆಂಟನೇ ವಚನ. ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ, ತನಗಾದ ಆಗೇನು ಅವರಿಗಾದ ಛೇಗೇನು. ತನುವಿನ ಕೋಪ ತನ್ನ ಹಿರಿಯತನದ ಕೇಡು, ಮನದ ಕೋಪ ಅರಿವಿನ ಕೇಡು. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ಕೂಡಲ ಸಂಗಮ. ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ. ತನ್ನ ನಿನಗೆ ಯಾರೋ ಮುನಿತಾನೆ, ಕೋಪ ಮಾಡ್ಕೊಳ್ತಾನೆ ನಿನ್ ಬಗ್ಗೆ, ಏನೋ ಮಾತಾಡ್ತಾನೆ ಕೆಟ್ಟದಾಗಿ ಅಂದ್ರೆ ತಾ ಮುನಿಯಲೇಕ, ನೀನು ಅವನ ಮೇಲೆ ಮುನಿಸ್ಕೊಳ್ಳೋ ಅಂತ ಅವಶ್ಯಕತೆ, ಅವನ ಮೇಲೆ ಕೋಪ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಕಾರಣವನ್ನೇ ಹೇಳ್ತಾರೆ ಮುಂದೆ. ತನಗಾದ ಆಗೇನು ಅವರಿಗಾದ ಚೇಗೇನು. ಯಾರೋ ಆ ವ್ಯಕ್ತಿ ಕೋಪ ಮಾಡ್ಕೊಂಡ ನಿನ್ನ ಮೇಲೆ ಅಂತಂದ್ರೆ ನಿನಗಾದ ಆಗೇನು, ತನಗಾದ ಆಗೇನು, ಕಷ್ಟ ಏನು, ಅವನಿಗಾದ ಚೇ ಅವನಿಗೆ ನಿನಗಾದ ನಷ್ಟ ಏನು, ಅವನಿಗಾದ ಲಾಭ ಏನು ಅಂತ ಹೇಳಿ ಮುಂದೆ ಅದರ ಪರಿಣಾಮವನ್ನು ಹೇಳ್ತಾರೆ. ತನುವಿನ ಕೋಪ ತನ್ನ ಹಿರಿಯತನದ ಕೇಡು. ಯಾರು ನನ್ನ ಮೇಲೆ ಕೋಪವನ್ನು ಮಾಡ್ಕೊಳ್ತಾನೆ ಅದು ಅವನ ಹಿರಿಯತನದ ಕೇಡು. ಅವನು ಎಷ್ಟೇ ಹಿರಿಯ ಆಗಿದ್ರು ಕೂಡ, ಜ್ಞಾನಿ ಆಗಿದ್ರು ಕೂಡ, ಅನುಭಾವಿ ಆಗಿದ್ರು ಕೂಡ, ಕೋಪ ಮಾಡ್ಕೊಂಡ ಇನ್ನೊಬ್ಬನ ಮೇಲೆ ಅಂದ್ರೆ ಅದು ಅವನ ಹಿರಿಯತನದ ಕೇಡು. ಮನದ ಕೋಪ ತನ್ನ ಅರಿವಿನ ಕೇಡು. ಮನದಿಂದ ಕೋಪ, ತನುವಿನಿಂದ ಕೋಪ ಮಾಡ್ಕೊಂಡ್ರೆ ಒಡೆಯೋದು ಬಡಿಯೋದು ಈ ರೀತಿ ಮಾಡ್ಕೊಂಡ್ರೆ, ಏರಿದ ದನಿಯಲ್ಲಿ ಮಾತನಾಡೋದು ಈ ರೀತಿ ಮಾಡ್ಕೊಂಡಾಗ ಅದು ತನ್ನ ಹಿರಿಯತನದ ಕೇಡು. ಇನ್ನು ಮನಸ್ಸಿನಿಂದ ಕೋಪ ಮಾಡ್ಕೊಂಡ್ರೆ, ಮನಸ್ಸಿನಲ್ಲಿ ಸುಮ್ಮನೆ ಕೆಟ್ಟದ್ದು ಬಯಸ್ತಾ ಇರೋದು ಮಾಡ್ಕೊಂಡ್ರೆ ಅವಾಗ ಏನಾಗುತ್ತೆ, ಅದು ಅರಿವಿನ ಕೇಡು, ತನ್ನ ಅರಿವಿಗೆ ಹಾನಿ. ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು. ಒಂದು ತಿಳ್ಕೊ ಅಂತ ಹೇಳ್ತಾ ಇದ್ದಾರೆ. ಮನೆಯೊಳಗೆ ಹಚ್ಚಿದ ಬೆಂಕಿ ಮೊದಲು ತನ್ನ ಮನೆಯನ್ನ ಸುಡುತ್ತೆ, ಆಮೇಲೆ ನೆರೆಮನೆ. ನೆರೆಮನೆಯನ್ನ ಸುಡಬೇಕು ಅಂತ ತನ್ನ ಮನೆಯೊಳಗಡೆ ಬೆಂಕಿ ಹಚ್ಚಿದ್ರೆ ತನ್ನ ಮನೆಯನ್ನ ಸುಟ್ಟು ನೆರೆಮನೆಗೆ ಹೋಗುತ್ತೆ ಹೊರತು ಅದು ನೇರವಾಗಿ ನೆರೆಮನೆಯನ್ನ ಸುಡೋದಿಲ್ಲ. ಹಾಗೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಕೋಪ ಮಾಡ್ಕೊಂಡಾಗ ಮೊದಲು ತನ್ನ ಮನೆಯನ್ನ ಸುಡ್ತಾ ಇದೆ, ತನ್ನ ದೇಹವನ್ನ, ತನ್ನ ಮನಸ್ಸನ್ನ, ತನ್ನ ಭಾವವನ್ನ ಸುಟ್ಟು ಆಮೇಲೆ ಆ ವ್ಯಕ್ತಿಗೆ, ಎದುರುಗಡೆ ಇರುವ ವ್ಯಕ್ತಿಗೆ, ಸಮಾಜಕ್ಕೆ ಪರಿಣಾಮವನ್ನು ಬೀರಬಹುದು, ಬೀರದೇ ಇರಬಹುದು. ಆದ್ರೆ ಮೊದಲು ಸುಡುವುದು ಯಾರನ್ನ? ನನ್ನನ್ನ, ಕೋಪ ಮಾಡಿಕೊಂಡಂತ ವ್ಯಕ್ತಿಯನ್ನ. ಹಾಗೆ ತನುವಿನ ಕೋಪ ಹಿರಿಯತನದ ಕೇಡು, ಮನದ ಕೋಪ ಅರಿವಿನ ಕೇಡು ಅಂತ ಹೇಳ್ತಾ ಇಲ್ಲಿ ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು. ಮೊದಲು ನಮ್ಮನ್ನ ನಾಶ ಮಾಡಿ ಆಮೇಲೆ ಹೊರಗಡೆಗೆ ಬರುವ ಒಂದು ಪ್ರಯತ್ನ. ಇಲ್ಲದಿದ್ರೆ ಅಷ್ಟರೊಳಗೆ ಬೆಂಕಿನ ಯಾರಾದ್ರೂ ಹೊರಗಡೆಯಿಂದ ನಂದಿಸಿದ್ರೆ ಏನು. ಹಾಗಾಗಿ ನಮ್ಮ ಮೇಲೆ ಯಾರೇ, ನಾವು ಇದು ಎರಡು ವಿಚಾರಗಳನ್ನ ಅರ್ಥಕೋಬಹುದು. ಒಂದು, ನಾವು ಯಾರ ಮೇಲೂ ಅನ್ನ ವೃತ ಕೋಪವನ್ನ ಮಾಡ್ಕೊಳ್ಬಾರ್ದು ಅನ್ನೋ ಒಂದು ವಿಚಾರ ಆದ್ರೆ, ನಮ್ಮ ಮೇಲೆ ಕೋಪ ಮಾಡಿಕೊಂಡಂತವರಿಗೂ ಕೂಡ ನಾವು ಯಾವುದೇ ಒಂದು ಪ್ರತಿಕ್ರಿಯೆಯನ್ನ ಕೊಡ್ಲಿಕ್ಕೆ ಹೋಗಬಾರ್ದು ಅನ್ನುವುದು ಇದು. ಯಾಕೆಂದ್ರೆ ಅವನು ಹಚ್ಚಿದ ಬೆಂಕಿ ಅವನ ಮನೆಯನ್ನೇ ಸುಡುತ್ತೆ ಮೊದಲು.
ಅಲ್ವಾ? ಹಾಗಾಗಿ ನಾವು ಶಾಂತವಾಗಿದ್ರೆ ಅದು ತಣ್ಣೀರನ್ನ ಹಾಕುತ್ತೆ ಆ ಬೆಂಕಿ ಮೇಲೆ. ನಾವು ತಿರ್ಗಾ ಇಲ್ಲಿ ಬೆಂಕಿ ಹಚ್ಕೊಂಡ್ರೆ ಎರಡು ಮನೆಗಳು ಸುಟ್ಟೋಗ್ತವೆ ಅನ್ನೋ ಒಂದು ವಿಚಾರವನ್ನ ನಾವು ಅರಿತುಕೊಂಡು ಈ ಲೋಕದ ಒಟ್ಟಿಗೆ ವ್ಯವಹಾರವನ್ನ ಮಾಡಬೇಕು ಅನ್ನೋದು ಗುರು ಬಸವಣ್ಣನವರೊಂದು ಸಂದೇಶ. ಕೊನೆಯ ವಚನ ಇನ್ನೂರ ನಲವತ್ತೊಂಬತ್ತು. ಅರ್ಥಕ್ಕೆ ತಪ್ಪಿದಡೇನು, ಪ್ರಾಣಕ್ಕೆ ತಪ್ಪಿದಡೇನು, ಅಭಿಮಾನಕ್ಕೆ ತಪ್ಪಿದಡೇನು, ಶರಣರು ಶರಣರಲ್ಲಿ ಗುಣವನರಸುವರೆ, ಕೂಡಲ ಸಂಗನ ಶರಣರು ನೊಂದು ಸೈರಿಸಬೇಕು. ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ನಿನ್ನ ಮೇಲೆ ಯಾರು ಕೋಪ ಮಾಡ್ಕೊಂಡ್ರೆ ಅವನಿಗಾದ ಆಗೇನು, ನಿನಗಾದ ಚೇಗೇನು, ನಿನಗಾದ ಆಗೇನು ಅಂತ ಕೇಳಿದ್ರಲ್ಲ. ಅವನಿಗೆ ಹಾನಿ ನಿನಗೆ ಲಾಭ, ಅಥವಾ ನಿನಗೆ ಹಾನಿ ಅವನಿಗೆ ಲಾಭ ಏನು ಅಂತ ಕೇಳಿದ್ರಲ್ಲ. ಅದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ಅರ್ಥಕ್ಕೆ ತಪ್ಪಿದಡೇನು, ಪ್ರಾಣಕ್ಕೆ ತಪ್ಪಿದಡೇನು, ಅಭಿಮಾನಕ್ಕೆ ತಪ್ಪಿದಡೇನು. ಈ ಜಗತ್ತಿನಲ್ಲಿ ನಡೀತಾ ಇರ್ಬೇಕಾದ್ರೆ ಯಾರು ಒಬ್ಬೊಬ್ರು ಒಂದೊಂದಕ್ಕೆ ತಪ್ಪುತ್ತಾ ಇರ್ತಾರೆ. ಅರ್ಥ, ದುಡ್ಡು ಕೊಟ್ಟದ್ದು, ಹಣಕಾಸಿನ ವ್ಯವಹಾರ. ಪ್ರಾಣಕ್ಕೆ ತಪ್ಪಿದಡೇನು, ಮನ ಪ್ರಾಣ ಅಂತಂದ್ರೆ ಪ್ರಾಣದ ಗುಣಗಳು ಹಲವಾರು ಬರ್ತವೆ. ಅಂದ್ರೆ ಚಿತ್ತ, ಮನ, ಬುದ್ಧಿ, ಅಹಂಕಾರ ಅನ್ನೋ ಒಂದು ವಿಚಾರ. ಅಭಿಮಾನಕ್ಕೆ ತಪ್ಪಿದಡೇನು, ನಾನು ನನ್ನದು ಅನ್ನೋ ಒಂದು ವಿಚಾರ. ಇವೆಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಹೇಳ್ತಾ ಇದ್ದಾರೆ. ಒಂದೊಂದರಲ್ಲಿ ಒಂದೊಂದು ನ್ಯೂನತೆಗಳು ಇದ್ರೆ ಇರುತ್ತೆ. ಸಮಾಜ ಅಂದ್ಮೇಲೆ ಒಂದೊಂದು ನ್ಯೂನತೆಗಳು, ಮನುಷ್ಯ ಅಂದ್ಮೇಲೆ ಒಂದೊಂದು ನ್ಯೂನತೆಗಳು ಇರುತ್ತೆ ಒಬ್ಬೊಬ್ಬರಲ್ಲಿ. ಆದ್ರೆ ಏನ್ ಹೇಳ್ತಾರೆ, ಶರಣು ಶರಣರಲ್ಲಿ ಗುಣವನ್ನ ಅರಸುವರೆ, ಇನ್ನೊಬ್ಬರಲ್ಲಿ ಅವಗುಣವನ್ನ ಅರಸ್ಲಿಕ್ಕೆ ಹೋಗಬೇಡ ಅಷ್ಟಾಗಿ ಅಂತ. ಅಷ್ಟಾಗಿ ಬರೀ ಅದನ್ನೇ ಇನ್ನೊಬ್ಬರಲ್ಲಿ ಇರೋ ಅಂತ ಅವಗುಣವನ್ನೇ ಅರಸ್ತಾ ಅರಸ್ತಾ ಕೂತ್ಕೊಂಡ್ರೆ ಬರೀ ಅದೇ ಕೆಲಸ ಆಗ್ಬಿಡುತ್ತೆ. ಇನ್ನೊಬ್ಬರಲ್ಲಿರೋ ಪಾಸಿಟಿವ್ ಒಳ್ಳೆ ಗುಣ, ಧನಾತ್ಮಕವಾದ ಗುಣ ಏನಿದೆ ಅದನ್ನ ಅರಸಿ ಅದನ್ನ ಎತ್ತಿ ಹಾಡೋದ್ರಿಂದ ಅವಾಗ ಏನಾಗ್ತದೆ, ಧನಾತ್ಮಕ ಗುಣಗಳು ಅವನಲ್ಲೂ ಬೆಳೆಯುತ್ತೆ, ನಮ್ಮಲ್ಲೂ ಬೆಳೆಯುತ್ತೆ. ಬರೀ ಕೆಟ್ಟ ಗುಣಗಳನ್ನೇ ನಾವು ಅರಸ್ತಾ ಹೋದ್ರೆ ನಮ್ಮಲ್ಲೂ ಕೆಟ್ಟ ಗುಣಗಳೇ ಬೆಳೀತಾ ಹೋಗ್ತವೆ, ಅವನಲ್ಲೂ ಕೆಟ್ಟ ಗುಣಗಳೇ ಬೆಳೀತಾ ಹೋಗ್ತವೆ. ಹೀಗಾಗಿ ಶರಣರು ಶರಣರಲ್ಲಿ ಗುಣವನ್ನರಸುವರೆ, ಕೂಡಲ ಸಂಗನ ಶರಣರು ನೊಂದು ಸೈರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ನಿನಗೆ ನೋವಾದ್ರೂ ಪರವಾಗಿಲ್ಲ, ಸೈರಿಸ್ಕೋ, ತಿರುಗಿ ಮಾತನಾಡುವುದು ಕಡಿಮೆ ಮಾಡು ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ಈ ವಚನಗಳಲ್ಲಿ ತಿಳಿಸಿಕೊಡ್ತಾ, ನಮ್ಮ ಜ್ಞಾನ ಒಬ್ಬ ಭಕ್ತನಾಗಿ ಸಾಧಕ ಜೀವಿಯಾಗಿ ಮುನ್ನಡಿಬೇಕು ಅಂದ್ರೆ ಇಷ್ಟೆಲ್ಲ ಜ್ಞಾನವನ್ನ ನೀನು ಇಟ್ಟುಕೊಂಡು ಮುಂದುವರಿಬೇಕು ಅಂತ ಹೇಳ್ತಾರೆ. ಆಗ ನಿನ್ನ ಭಕ್ತಿಯ ಪಥ ಸಾಧನೆಯನ್ನ ಸಾಧನೆ ಕಡೆಗೆ ಕರ್ಕೊಂಡು ಹೋಗುತ್ತೆ, ಇಲ್ಲದಿದ್ರೆ ಅದು ಇಲ್ಲೇ ಮುರ್ಕೊಂಡು ಬೀಳುತ್ತೆ ನಿನ್ನ ಪಥ, ನಿನ್ನ ಗಾಡಿ ಅನ್ನೋ ಒಂದು ವಿಚಾರವನ್ನ ಗುರು ಬಸವಣ್ಣನವರು ನಮಗೆ ಮೊದಲು ಇಲ್ಲಿ ತನಕ ಜ್ಞಾನವನ್ನ ಕೊಟ್ಟಿದ್ದಾರೆ. ಮುಂದಿನ ವಚನಗಳು ಭಕ್ತನ ಭಕ್ತ ಸ್ಥಳ ಅಂತ ಪ್ರಾರಂಭ ಆಗ್ತಾ ಇದೆ. ಇಲ್ಲಿಂದ ಸಾಧನಾ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಇಲ್ಲಿ ತನಕ ಬರೀ ಜ್ಞಾನವನ್ನ ಕೊಟ್ಟಿದ್ದಾರೆ ನಮಗೆ, ಅರಿವನ್ನ ಬೆಳಕನ್ನ, ಅರಿವಿನ ಬೆಳಕನ್ನ ನಮ್ಮ ನಮ್ಮಲ್ಲಿ ಹಚ್ಚಿದ್ದಾರೆ. ಈ ಅರಿವಿನ ಬೆಳಕಿನಲ್ಲಿ ನಾವು ಮುನ್ನಡೆಯ ಹೇಗೆ ಮುನ್ನಡಿಬೇಕು ಅನ್ನೋದು ಮುಂದಿನ ಕ್ರಿಯಾಸ್ಥಳಗಳು ಪ್ರಾರಂಭ ಆಗ್ತಾ ಇದೆ. ಭಕ್ತನ ಭಕ್ತ ಸ್ಥಳ ಅಂತ ಪ್ರಾರಂಭ ಆಗುತ್ತೆ. ಅಲ್ಲಿಂದ ನಿಜವಾದ ಒಂದು ಸಾಧನೆಯ ಪ್ರಕ್ರಿಯೆ ಆರಂಭ ಆಗ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಚಿಂತನೆಯನ್ನ ಮಾಡ್ತಾ ಹೋಗೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.